ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಾಮಿ. 2 ದಿನ ಆಯಿತು ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಆಯಿ ತೀರ್ಕೊಂಡಳ್ರಿ. ನಮ್ಮ ಆಯಿ ತೀರ್ಕೊಂಡು 2 ದಿನ ಆಯ್ತು ರೀ.
ಆಯ್ತಾರ ದಿನ.
ಹಾಂ, ಆಯ್ತಾರ ದಿನ ತೀರ್ಕೊಂಡಳ್ರಿ. ನಾವೊಂದು 4 ದಿನ ಟ್ರಿಪ್ಪಿಗೆ ಹೋಗಿದ್ರಿ. ನಾವು ಹೈದ್ರಿಗೆ ಹೋಗಿದ್ದೀವಿ ಗೊತ್ತಲ್ರಿ, ಎಲ್ಲರೂ ವಿಡಿಯೋ ನೋಡ್ರಿ ಆಯಿತು.
ಮಂಗಳವಾರ ದಿನ ದೇವ್ರು ಮಾಡಿದ್ದೇವೆ ನಾವು.
ಹೈದ್ರಾಕ್ ಹೋಗಿದ್ದೇವೆ ರೀ. ಹೈದ್ರಾ ದೇವರೆಲ್ಲ ಮುಗಿಸ್ಕೊಂಡು ಬಂದೇವ್ರಿ. ಆ ದಿನ ಸ್ವಲ್ಪ ದುಃಖ ಬತ್ತು, ಆಯಿ ಜೋಡಿ ಸ್ವಲ್ಪ ದುಃಖ ಸ್ಪೆಂಡ್ ಮಾಡ್ಕೊಂಡು ಕಿಶಿಂದ್ರ ಆ ದಿನ ಮರುದಿನ ಇದಕ್ಕೆ ಹೋದ್ರಿ, ಇದಕ್ಕೆ ಟ್ರಿಪ್ಪಿಗೆ ಹೋದ್ರಿ 4 ದಿನ.
ಇಲ್ರಿ, 2 ದಿನ 3 ದಿನ ಮನ್ಯಾಗಿದ್ರು.
ಇದ್ರ? ಹ್ಞೂ, ಇದ್ದೇನ?
ಹ್ಞೂ, ಶನಿವಾರ ದಿನ ಹೋಗಿದ್ರು ಅಂದ್ರ.
ಆ ನಂತರ ಒಂದು 4 ದಿನ ಟ್ರಿಪ್ಪಿಗೆ ಹೋದ್ ನೋಡ್ರಿ. ನಾ ಟ್ರಿಪ್ಪಿಗೆ ಹೋಗಿ 2 ದಿನಕ್ಕೆ ನೋಡ್ರಿ.
ಶನಿವಾರ ಹೋಗಿರಿ, ಆಯ್ತಾರ ಇದ್ರು.
ಮರುದಿನ ಮುಂಜಾನೆ ಆಯ್ತು ತೀರ್ಕೊಂಡ್ರ ಅಂತೇಳಿ ಫೋನ್ ಬತ್ತು ನಮ್ಮ ಒಂದು. ಆದ್ರೆ ನನಗೆ ಬರೋಕ್ಕಾಗಲಿಲ್ಲ ಅಂತೇಳಿ ಭಾಳ ದುಃಖ ಆಯ್ತು ಆ ಮಾತಿಂದು. ಅಷ್ಟು ದೂರ ಇದ್ದಲ್ಲ ಅವರು ಎಲ್ಲರೂ ನಮ್ಮ ಮಾಮಗಳು ನನಗೆ ಬೈದರು, ನೀ ಅಷ್ಟು ದೂರಿಂದ ಬರೋ ತನಕ ಇಡಕ್ಕೆ ಬರಲ್ಲ, ಮಳೆ ಭಾಳ ಬರ್ಲಾಗತ್ತದ, ನೀ ಬರ್ಲಕ್ಕೆ 10-12 ತಾಸು ಅಂದ್ರೆ 10-12 ಗಂಟೆ ಹತ್ತು ನಿನಗೆ ಬರ್ಲಕ್ಕ, ಅಷ್ಟು ತನಕ ಇಡಕ್ಕೆ ಆಗಂಗಿಲ್ಲ, ಯಾಕಂದ್ರೆ ವಯಸ್ಸಾಗ್ಯದ ಅಜ್ಜಿದು, ತಬ್ಯತ್ ಭಾಳ ವೀಕ್ ಆಗಿತ್ತು ರೀ ಅಜ್ಜಿದು.
ರಾತ್ರಿ
ಆ ಥರ ಅವ್ರು ಹೇಳ್ಕೊಂಡು ಬಳಕೆ ನನಗೆ ಏನು ಮಾಡೋಕ್ಕಾಗಲಿಲ್ಲ.
ಬರ್ಲಿಲ್ಲ ರೀ ಯಜಮಾನ್ರು. ಅಂದ್ರೆ ಬರ್ಬೇಕಂತೇಳಿ ಭಾಳ ಮಾಡಿ ಇವರೆಲ್ಲ ಬರ್ತೀನಿ ಅಂದರು, ಅವ್ರು ಬರ್ಬೇಕು, ನಾ ಬರ್ತೀನಿ ಬರ್ತೀನಿ ಅಂತೇಳಿ ಅಂದರು. ಎಲ್ಲರೂ ಬ್ಯಾಡ ಅಂದರು. ಇರೋ ತನಕ ಎಲ್ಲ ನೋಡಿದಿ, ಇರೋ ತನಕ ಎಲ್ಲ ಮಾಡಿದಿ, ಆಕಿಗೆ ಬಗಲ ತೊಗೊಂಡು ತಿರ್ಗಾಡಿದಿ, ದವಾಖಾನೆ ತೋರಿಸಿದಿ, ಎಲ್ಲ ಮಾಡಿದಿ, ಇರೋ ತನಕ ಆಯಿಗೆಲ್ಲ ನೋಡ್ಕೊಂಡಿದಿ. ಖರೆ ಈಗ ಆಕಿ ಸತ್ತ ಬಳಿಕಾದ್ರೂ ಲಾಸ್ಟ್ ಮುಖ ನೋಡ್ಬೇಕಿತ್ತು ರೀ ಇವರು, ನೋಡೋಕ್ಕಾಗಿಲ್ಲ. ಬರಬೇಕಾಗಿತ್ತು, ಬರ್ಬೇಕಂತ ಭಾಳ ಟ್ರೈ ಮಾಡಿದ್ರು. ಎಲ್ಲರೂ ಬ್ಯಾಡ ಅಂದ್ರು, ಇಲ್ಲಿ ಇರೋ ತನಕ ಮಾಡಿದಿ ಬರಬೇಡ ಅಂದ್ರೆ ದೂರ ಆತು. ಇವರು ಅಲ್ಲಿಂದ ಬಸ್ಸಿಗೆ ಬರಬೇಕು, ಯಾಕಂದ್ರೆ ಪಾರ್ಟಿ ತೊಗೊಂಡೋಗಿದ್ರು. ಇವ್ರು ಅಲ್ಲಿಂದ ಬಸ್ಸಿಗೆ ಬರಬೇಕು, ಇಲ್ಲಿ ಯಾರಿಗಾದ್ರೂ ಡ್ರೈವರಿಗೆ ಬಸ್ಸಿಗೆ ಆ ಕಡೆ ಕಳಿಸ್ಬೇಕು. ಎಲ್ಲ ಉಲ್ಟಾ ಪಲ್ಟಾ ಬಂದ್ರೂ ಮುಖ ಸಿಗ್ತಿದ್ದಿಲ್ಲ ಅವರಿಗೆ. ಅಂದ್ರೆ 2-3ಕ್ಕೆಲ್ಲ ಮಾಡಿ ಮುಗ್ಸೋರು ಇದ್ದೇವೆ ರೀ ನಾವು. ಇವ್ರು ರಾತ್ರಿ 10-11ಕ್ಕೆ ಬರ್ತಿದ್ರು, ಬಂದರೂ ಏನೂ ಉಪಯೋಗ ಇರಲಿಲ್ಲ. ಹಾಗಾಗಿ ಅದು ಏನಂದ್ರೆ ಶನಿವಾರ ದಿನ ಹೋಗ್ಯಾರ, ಆಯ್ತಾರ ದಿನ ತೀರ್ಕೊಂಡಾರ. ಮತ್ತು ಸೋಮವಾರ ದಿನ ಸೊಲ್ಲಾಪುರಕ್ಕೆ ಬರೋರಿದ್ರು ಅವರು, ಸೋಮವಾರ ದಿನ ಸೊಲ್ಲಾಪುರಕ್ಕೆ ಬರೋರಿದ್ರು. ಹಾಗಾಗಿ ಬಂದರೂ ಮುಖ ಕಾಣಿಸಂಗಿಲ್ಲ, ನೋಡಂಗಿಲ್ಲ, ಏನಿಲ್ಲ, ಸುಮ್ಮನೆ ಬರೋದು ಹೋಗೋದು ಮಾಡಬೇಡ, ಹೆಂಗೋ ಸೋಮವಾರ ದಿನ ಬರ್ತಿ, ಮತ್ತು ಮಂಗಳವಾರ ದಿನ ಬೂದಿ ಬಳಿಯೋದು ಅದೆಲ್ಲ ಎಲ್ಲ ನೀನೇ ಮಾಡ್ಬೇಕಾಗ್ತದೆ, ಮುಂದೆ ನೀನೇ ಮಾಡ್ಕೊಂಬರ್ಬೇಕಾಗ್ತದೆ ಅಂತೇಳಿ ಎಲ್ಲರೂ ಬೇಡ ಅಂತಂದರು. ಅದಕ್ಕೆ ಇವ್ರು ಬರಲಿಲ್ಲ. ಅಂದ್ರೂ ವೀಡಿಯೋ ಕಾಲ್ನಾಗ ತೋರಿಸ್ದೇವ್ರಿ ಮುಖ. ಭಾಳ ಅಂದ್ರೆ ಭಾಳ ಸಪ್ಪಗಾಗಿದ್ದರು, ಭಾಳ ಅಂದ್ರೆ ಭಾಳ ಇದಾಗಿತ್ತು ಇವ್ರಿಗೆ. ಅಂದ್ರೆ ಇವ್ರಿಗೆ 5 ಜನ ಆಯಿಗೆ 5 ಜನ ಮೊಮ್ಮಕ್ಕಳು ರೀ. 5 ಜನ ಅಂದ್ರೆ ಇವ್ರು 3 ಜನ, ಇಬ್ಬರು ಹೆಣ್ಮಕ್ಳು. ಅದ್ರಾಗ ಒಬ್ಬರು ಹೆಣ್ಮಕ್ಳು ತೀರ್ಕೊಂಡ್ರು, ಅವಾಗೇ ತೀರ್ಕೊಂಡ್ರಂತ್ರಿ. ಅವ್ರು ಎಷ್ಟು ವರ್ಷ ಆಯ್ತು ತೀರ್ಕೊಂಡು?
ನಮ್ಮ ಅಕ್ಕ ತೀರ್ಕೊಂಡ್ರಿ 20-22 ವರ್ಷ ಐತ್ರಿ.
ಇವ್ರ ಅಕ್ಕ ತೀರ್ಕೊಂಡು.
ನಮ್ಮ ಅಕ್ಕ ತೀರ್ಕೊಂಡು 22 ವರ್ಷ ಆಯ್ತು, ನಮ್ಮ ಅಣ್ಣ ತೀರ್ಕೊಂಡು 2 ವರ್ಷ ಐತ್ರಿ.
2 ವರ್ಷ ಅಣ್ಣ ತೀರ್ಕೊಂಡಾರಿ. ಈಗ ಅಂದ್ರೆ ಅದ್ರಾಗ ಅಷ್ಟು 5 ಜನರ ಮೊಮ್ಮಕ್ಳ ಮ್ಯಾಗ ಇವ್ರ ಮ್ಯಾಗ ಆಯಿ ಮೊಮ್ಮಗನ ಮ್ಯಾಗ ಕಂಡಪಟ್ಟಿ ಜೀವ ಐತ್ರಿ ಆಯಿದು. ಇವರು ಅಷ್ಟೇ ಜೀವ ಮಾಡ್ತಿದ್ರು ಅಂದ್ರೆ ಅವ್ರಿಗೂ ನೋಡ್ಕೋತ್ರು, ಅವ್ರಿಗೂ ಅಷ್ಟೇ ಜೀವ ಮಾಡಿ ನೋಡ್ಕೊಂಡ್ರಿ. ಅಂದ್ರೆ ಜಾಸ್ತಿ ಇದ್ದಿದ್ದಂದ್ರೆ ಇವ್ರ ಮ್ಯಾಗೆ ಬಕ್ಕಳು ಅಂದ್ರೆ ಬಕ್ಕಳು ಜೀವ ಇತ್ತು ತಾಯಿದು.
ಅದಕ್ಕೆ ಯಾವಾಗ ಸಾಯೋ ತನಕನೂ ಜಗು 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 ಅಂದೇ ಸತ್ತಳ್ರಿ. ಅವತ್ತು ನೀವು ನೋಡ್ರಿ ಯಾಕ್ರಿ ಟ್ರಿಪ್ಪಿಗೆ ಅಂದ್ರೆ ಹೈದ್ರಾ ಕರ್ಕೊಂಡು ಹೋದಿನ ಆಯಿ ಬಲ್ಲಿ ಬಿಟ್ಟು ಸರ್ದಿಲ್ಲೇ ರೀ. ಆಯಿ ನೋಡ್ಕೊತ ಮಾಡ್ಕೊತ ಆಯಿ ಬಲ್ಲಿ ನಾವೆಲ್ಲರೂ ಅಲ್ಲಿ ಹೋಗಿ ಎಲ್ಲ ಮೈ ತೊಕೊಂಡು ಮಾಡಿ ದರ್ಶನ ಮಾಡೋ ತನಕ ಆಯಿ ಬಲ್ಲಿ ಕೂತ್ರೆ ಆಯಿ ಬಿಟ್ಟು ಒಟ್ಟು ಸರ್ದಿದ್ದಿಲ್ಲ. ಅಲ್ಲಿದ್ದು ಬಂದ ಮ್ಯಾಗ ಮಂಗಳವಾರ ದಿನ ಬಂದಿರಿ. ಮಂಗಳವಾರ ದಿನ ಬಿಟ್ಟಿವಿ ಆಯಿಗೆ. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ನಾಲ್ಕೇ ದಿನ ರೀ. ನಾಲ್ಕೇ ದಿನ, ಐದನೇ ದಿನಕ್ಕೆ ಆಯಿ ತೀರ್ಕೊಂಡ್ರು ಹರಕೆ ಮುಟ್ಟಿಸ್ಮ್ಯಾಗ. ಫ್ಲೈಟ್ ಮುಣ್ಣೆ ಹಾಕ್ರಿ. ನಾಲ್ಕೇ ದಿನದಾಗೆ ತೀರ್ಕೊಂಡ್ರಿ. ಹರಕೆ ಹರಕೆ ಇತ್ತು ಅಂದ್ರೆ ಬಕ್ಕಳ ಆರಾಮ್ ತಪ್ಪಿತ್ರಿ ಆಯಿಗೆ. 100 ಮ್ಯಾಗ ದಾಟಿವಿ ಆಯಿಗೆ. ಆರಾಮ್ನು ಅಷ್ಟೇ ತಪ್ಪಿತ್ತು. ಅಕ್ಕಿ ಲಾಸ್ಟ್ ಒಂದು ಇತ್ತು ಅಕ್ಕಿ ದೇವ್ರಿಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಮುಸುಲ್ ದೇವ್ರಿಗೆ ಬಕ್ಕಳ ಅಂದ್ರೆ ಬಕ್ಕಳ ಅದೇನು ಸ್ಮರಣೆ ಮಾಡ್ತೀವಿ ರೀ, ಅಷ್ಟು ಆರಾಧಿಸ್ತೀವಿ ದೇವ್ರಿಗೆ. ಆಕಿನೂ ಒಂಥರ ದೇವ್ರ ಮನ್ಸ ಇದ್ದಂಗೆ ರಾಯಿ ಭಾಳ ಅಂದ್ರೆ ಭಾಳ ರೀ. ಅಂದ್ರೆ ಮಾಡೋದು ನೋಡಿದ್ರೆ ಮುಸುಲ್ರಿ ಅನ್ಬೇಕು ರೀ, ಆ ರೇಂಜಿಗೆ ಮಾಡ್ತೀವಿ ರೀ ಆಯಿ ಆ ದೇವ್ರದ್ದು. ಅಂದ್ರೆ ಆ ದೇವರು ಈ ದೇವರು ನಾವು ಮಾಡ್ಕೊಂಡಿದ್ದಿಲ್ಲಿ ಎಲ್ಲ ದೇವ್ರು ಒಂದೇ ರೀ. ಬಟ್ ಆ ದೇವ್ ಹಿಂಗೆ ಹೆಂಗೆ ಅಜ ಏನೇನೋ ಮಾಡ್ತಾರೆ ನೋಡ್ರಿ, ಪ್ರತಿಯೊಂದು ಆ ದೇವ್ರಿಗೆ ಅಷ್ಟು ಮಾಡ್ಕೊತೀವಿ ರೀ. ಹೆಂಗೆ ನಾವು ಮನೆ ದೇವ್ರು ತಿಂತಿಳಿ ಮನುಷ್ಯರ ಇದ್ರು ಅಯ್ಯಪ್ಪ ಸ್ವಾಮಿಗೆ ಅಷ್ಟು ಮನಸ್ಸಿ ನೋಡ್ರಿ, ಹಂಗೆ ಅದು ಮುಸುಲ್ ದೇವ್ರಿಗೆ ಮಾಡ್ತೀವಿ ರೀ. ಆ ದೇವ್ರ ಮ್ಯಾಗ ಅಷ್ಟು ಭಕ್ತಿನಿ ತಾಯಿಗೆ. ಅದೇನೋ ಬೇಡ್ಕೊಂಡಳ, ತವ್ವ ಬೇಡ್ಕೊಂಡಳತ್ರಿ. ಬಟ್ ಆ ತೀರಾ ತನಕ ಆಕಿಂದ ಒಟ್ಟು ಅದನ್ನು ತೀರಿಸಿ ಹೋಗ್ಬೇಕಂತ ತಾಯಿದಿತ್ತು ರೀ. ತೀರಿಸಿ ದೇವ್ರು ಮಂಗಳವಾರ ದಿನ ತೀರಿಸಿ ಆಕೆ ಆರಾಮ್ ತಪ್ಪೆ ಬೊಕ್ಕ ಆರಾಮ್ ತಪ್ಪಿ ಭಾಳ ದಿನ ಆಯ್ತು ನೋಡ್ರಿ. ಊಟ ಬಿಟ್ಟು ತಿಂಗಳು ದೀಡ್ ತಿಂಗಳು ಆಯ್ತು ರೀ. ಊಟನೇ ಇಲ್ಲ, ಬರೀ ನೀರು ಹಂಗೆ ಹಿಂಗೆ ಅಷ್ಟ್ರ ಮ್ಯಾಗ ಇದ್ದಳು. ಹಾಲು ಇಟ್ಟಿಟ್ಟೆ ಭಾಳ ಇದ್ದಿದ್ದಿಲ್ಲ. ಆ ಹರಕೆ ಸಲಿಂದ ಆಕಿ ಬದುಕಿಳ ಅಂತ ಅನಿಸ್ತದ್ರಿ ಫ್ರೆಂಡ್ಸ್. ಹರಕೆ ಮುಟ್ತು ಅದು ಲಾಸ್ಟ್ ನಮಗೆ ಗೊತ್ತಿತ್ತು ರೀ, ಹರಕೆ ಮುಟ್ಟಿದ ಮ್ಯಾಗ ಆಯಿ ಉಳಿಯಲ್ಲ ಅಂತೇಳಿ. ನೋಡಿರ್ಬೇಕು, ಅದೊಂದು ವಿಡಿಯೋ ಹಾಕಿನಿ ಇವ್ರದ್ದು. ಭಾಳ ಭಾಳ ದುಃಖ ಆಗಿತ್ತು ಅವತ್ತು ಇವ್ರದ್ದು ನೋಡಿ. ಸಾಕಿನ್ನ ನೀ ಬದುಕಬೇಡ, ನೀವು ಹೋಗು ಅಂತ ಅನ್ನೋದಕ್ಕೆ ತೀರಾ ಇದು ಆಗ್ಲಕತ್ತಿತ್ತು ಇವ್ರದ್ದು. ಯಾಕಂದ್ರೆ ಅಷ್ಟು ದುಃಖ, ಅಷ್ಟು ತ್ರಾಸು ನೋಡೋದಾಗಲ್ಲಾಗಿತ್ತು ರೀ, ಅಂಥ ಪರಿ ತ್ರಾಸು ಆಗ್ಲಕತ್ತಿತ್ತು. ಈಗ ಆಯ್ತು ರೀ, ಅದು ಹೋದ ಇವ್ರು ಹೋದ ಮರುದಿನ ತೀರ್ಕೊಂಡ್ರಿ. ಬಟ್ ಇವ್ರು ಇದ್ದಾಗ ಆಗಿತ್ತಂದ್ರೆ ಏನೋ ಎಲ್ಲ ಇವರೇ ನೋಡ್ಕೊತಿದ್ರು. ಇವ್ರಿಗೆ ಅಷ್ಟು ಬೇಜಾರು ರೀ. ಅಂದ್ರೆ ಬರ್ಬೇಕಂದ್ರೂ ನಾವು ಬರೋನು ಬಿಡಲಿಲ್ಲ. ಲಾಸ್ಟ್ ಮುಖ ನೋಡಿ ಎಲ್ಲ ಇವ್ರ ಕೈಲೇ ಮಾಡ್ಬೇಕಂತ ಇವ್ರಿಗಿತ್ತು. ಏನೋ ಗೊತ್ತಿಲ್ಲ, ಅದು ಹಣೆ ಬರ ಏನೋ ನಸೀಬಾತಿ ಏನೋ ಅಂತಾರೆ ನೋಡ್ರಿ ಫ್ರೆಂಡ್ಸ, ಯಾಕೆ ಹಂಗಾಯ್ತೋ ಗೊತ್ತಿಲ್ಲ.
ಅದು ಅನ್ನಲ್ರಿ ಫ್ರೆಂಡ್ಸ, ದೇವ್ರಿಗೆ ಹ್ಯಾಂಗೆ ಸನಿ ಇರ್ತೇವೆ ಹಂಗೆ ದೇವ್ರ ನಮ್ದಿಂದ ದೂರ ಹೋಗ್ತಾನ ನೋಡ್ರಿ. ಆದ್ರೆ ನಮ್ಮ ಆಯಿ ಸನಿ ಭಾಳ ಅಂದ್ರೆ ಪ್ರೀತಿದಿಂದ ಸನಿದಲ್ರಿ, ಅದಕ್ಕೆ ನನಗೆ ದೇವ್ರು ದೂರ ಮಾಡ್ದಂತೇಳಿ ಅನಿಸ್ತು ನೋಡ್ರಿ.
ಭಾಳ ಅಂದ್ರೆ ಭಾಳ ದುಃಖ ಐತ್ರಿ. ಎಲ್ಲ ವೀಡಿಯೋ ಕಾಲ್ ನೋಡ್ಮ್ಯಾಗೆ ನೋಡಿದ್ರಿ ಆಯಿಗೆ ಒಯ್ಯೋದಾಗ್ಲಿ ಎಲ್ಲ ಮಾಡೋದಾಗ್ಲಿ ಎಲ್ಲ ವೀಡಿಯೋ ಕಾಲ್ನಾಗೆ ನೋಡಿದ್ರೆ ಹಾಕ್ತೀನಿ ರೀ. ಬಟ್ ಆ ವೀಡಿಯೋ ಅಂತ ಏನು ಮಾಡಿಲ್ಲ ರೀ. ಇವರು ವೀಡಿಯೋ ಕಾಲ್ನಾಗ ಏನೋ ಅದು ಒಂದಿಷ್ಟು ವೀಡಿಯೋ ಮಾಡಿ ಇಟ್ರಂತ, ಅದೇ ಹಾಕ್ಬೇಕಂತ ಅನ್ಕೊಂಡೇನಿ. ಈಗ ಆಗಿನೂ 3 ದಿನ ಆಯ್ತು ರೀ. ಇವತ್ತು ಬುಧವಾರ ಅದ ರೀ.
ನಿನ್ನೆ ಮೂರನೇ ದಿನ ಐತ್ರಿ ನಿನ್ನೆ.
ಅಂದ್ರೆ ಅಷ್ಟೇ.
ಅಂದ್ರ ನಮ್ದ್ರೊಳಗೆ ಹೆಂಗಿರ್ತಂದ್ರಿ, ಬೂದಿ ಬೆಳೆದು ಅದೇ ದಿನ ಅಂದ್ರ ಎಲ್ಲೂ ವಿಸರ್ಜನೆ ಮಾಡಿ ಬರ್ತೀವ್ರಿ ನಾವು. ಇದು ಗಡಿಗೆ ಗೊಳೆ ಮಾಡಿ ಕಿಶಂದ್ರ.
ನಮ್ಮ ಮಂದ್ಯಾಗ ಸುಡ್ತಾರೆ ಫ್ರೆಂಡ್ಸ, ಮಣ್ಣು ಮಾಡಂಗಿಲ್ಲ, ಸುಡ್ತಾರೆ. ಒಟ್ಟು ಎಲ್ಲ ನೋಡಿದ್ರು ಇವ್ರು, ಎಲ್ಲ ಮಾಡೋದು ಮಟ್ಟದೆಲ್ಲ ವೀಡಿಯೋ ಕಾಲ್ನಾಗೆ ನೋಡಿದ್ರು. ಅವತ್ತೆಲ್ಲ ಸೊ ಮಾಡಿ ಮುಗಿಸಿ ಮನೆಗೆ ಬಂದಿದ್ರೆ ಮರುದಿನ ಬಂದರು ಇವ್ರು. ಅವತ್ತು ಬರಲಿಲ್ಲ, ಮರುದಿನ ಬಂದರು. ಮರುದಿನ ಬಂದು ಮಳೆ ಬರ್ದ ಮೂರನೇ ದಿನಕ್ಕೆ ಹೋಗಿ ಬೂದಿ ಬೆಳೆದೆಲ್ಲ ನಿನ್ನೆನೇ ಮುಗಿಸ್ಕೊಂಬಂದಾರಿ. ಇನ್ನು ನಮ್ಮದು ದಿನದಾಗ ಇದು ದಿನ ಎಷ್ಟು ತೀರಂದ ಮಾಡ್ತಾರಲ್ರಿ?
13 ದಿನಕ್ಕೆ ಮಾಡ್ತಾರೆ.
13 ದಿನಕ್ಕೆ ಮಾಡ್ತಾರೆ ರೀ.
ಭಾಳ ಅಂದ್ರೆ ಭಾಳ ದುಃಖದ ರೀ ಫ್ರೆಂಡ್ಸ. ಸಣ್ಣಗೆ ಹಿಡಿದು ಭಾಳ ಜಾಕ್ ಮಾಡ್ಕೊಂಡು ತೊಗೊಂಬಂದಾರ ಆಯಿ ಇವ್ರಿಗೆ. ಅದು ಕಮ್ಮಿ ಕರಗಿಸ್ಕೊಳಕ್ಕೆ ಆಗಲ್ಲ ರೀ ಈಗ ಆಯಿ ತೀರ್ಕೊಂಡಾಳ ಅಂತಂದ್ರೆ. ಅದು ಅಂದ್ರೂ ಅವತ್ತು ಬಂದು ಹತ್ತರು, ಮತ್ತೆ ನೆನೆಸ್ಕೊಂಡು ಹತ್ರು. ಊಟ ಮಾಡೋಣ ನೆನಪು ಬರ್ತದ ಆಯಿದು, ಎಲ್ಲ ಅವ್ರಿಗೆ ನೆನಪು ಬರ್ತದೆ ರೀ. ನೀವು ಮಾತಾಡಿ ಅವತ್ತು.
ಏನು ಹೇಳೋಪ್ಲೆ ಇಲ್ಲ ನೋಡ್ರಿ.
ಭಾಳ ಅಂದ್ರೆ ಭಾಳ.
ಭಾಳ ಭಾಳ ಕಷ್ಟಪಟ್ಟಾಳ ನಮ್ಮ ಸಲಕ.
ಭಾಳ ಭಾಳ ಸೈಲೆಂಟ್ ಆಗಿರೋ ಅವತ್ತು.
ಅಂತ ಆಯಿ ಸಿಗ್ಬೇಕಂದ್ರೆ ಹೆಂಗಂದ್ರೆ ನಮ್ದು ಯಾವಾದ್ರ ಒಂದು ಜನ್ಮಿನ ಪುಣ್ಯ ಇರಬೇಕು. ಅಂದ್ರೆ ನಮ್ಮ ಅಪ್ಪ ನೋಡ್ಕೊಳ್ಳ ಅಂದ್ರು ಅಂತ ಆಯಿ ನಮಗೆ ನೋಡ್ಕೊಂಡಳ ನಮ್ಮ ಊರಾಗ ಅಂತೇಳಿ ನಮಗೆ ಹೆಮ್ಮೆ ಅಷ್ಟು. ಅಂತ ಆಯಿ ಮತ್ತೆ ಯಾವ ಜನ್ಮದಾಗ ಸಿಗ್ತಾಳೆ ಅಂತೇಳಿ ಗೊತ್ತಿಲ್ಲ ನನಗೆ.
ಸಣ್ಣಗೆ ಹಿಡಿದು ಭಾಳ ಅಂದ್ರೆ ಭಾಳ ಜಾಕ್ ಮಾಡ್ಕೊಂಡ್ ತೊಗೊಂಬಂದಾರ. ಅದೆಲ್ಲ ಹಿಂದಿಂದವ್ರಿಗೆ ನೆನ್ಪು ಬಂದ್ರೆ.
ಒಂದು ಗಂಡಸನ್ ಥರ ನೋಡ್ರಿ ಕೆಲಸ ಮಾಡ್ಲಿಕ್ಕೆ.
ನಮ್ಮ ಆಯಿಗೆ ನಮ್ಮ ಅತ್ತೆ ಒಬ್ಬಾಕಿನೇ ರೀ. ಆಯಿಗೆ ನಮ್ಮ ಅತ್ತಿ ಹುಟ್ಟಿದ ಮ್ಯಾಗ ತೀರ್ಕೊಂಡ್ರಂತಲ್ರಿ ಮತ್ತೆ.
ನಮ್ಮ ಅಮ್ಮನೂ ಹಂಗೆ ಈಗ ಸ್ವತಃನೇ ದುಡಿತಾರೆ ಅವ್ರು, ಸ್ವತಃನೇ ಕೆಲಸ ಮಾಡ್ತಾರೆ. ನಮ್ಗೆ ಯಾವ್ದು ಮಾತಿನ ಏನು ತ್ರಾಸಿಲ್ಲ. ಆದ್ರೆ ನಮ್ಮ ಆಯಿ ಸಲಕ್ಕೆ ಅವ್ರು ಅಲ್ಲಿ ಹೋಗಿದ್ದಿದ್ದು ಊರಾಗ.
ಆಯಿ ಸಲಿಂದ ರೀ. ಬಟ್ ನಂಬಲ್ಲೇ ಇದ್ರು ಅವಾಗ ಮೊದ್ಲ ಮದ್ವೆ ಆದ್ಮೇಲೆ ನಂಬಲ್ಲೇ ಇದ್ರು. ಆ ಕಡೆ ಅಂದ್ರೆ ಅವ್ರು ಅದೇ ಊರಾಗೆ ಇದ್ರು, ಹಲ್ಲೊಳಗೆ ಅಲ್ಲಿ ಏನಿದ್ರು ನೋಡ್ರಿ, ಅಲ್ಲೇ ನಮ್ಮ ಲಗ್ನ ಆಗಿದ್ದು. ಅಲ್ಲಿಂದ ನಾವೇ ಈ ಕಡೆ ಕರ್ಕೊಂಬಂದೆವು. ಮುಂದೆ ಆಯಿಗೆ ಆರಾಮ್ ತಪ್ಪನ ಇಲ್ಲಿ ನಿಮ್ಗೆ ಗೊತ್ತೇ ಅದ ರೀ, ಇಲ್ಲಿ ಸಿಟ್ಯಾಗ ನಡೆಯಂಗಿಲ್ಲ. ಯಾಕಂದ್ರೆ ಮಕ್ಳಿದ್ ಮನೆಗೆ ಬಾಡಿಗೆ ಕೊಡಂಗಿಲ್ಲ ರೀ ಮಂದಿ, ಏನ್ರ ಕೀಟಕ್ ಮಾಡ್ತಾವ ಅಂತೇಳಿ. ಅದ್ರಾಗ ಆಯಿ ಎಲ್ಲ ಮುಕ್ಕೊಂಡಲ್ಲೇ ಮಾಡ್ತೀವಿ ರೀ, ಮುಕ್ಕೊಂಡಲ್ಲೇ ಗೊತ್ತಾಗ್ತದೆ.
ಎರಡೇ ಮಂದಿ ಅರ ಅಂದ್ರೆ ಫಸ್ಟ್ ಕೇಳ್ತಾರೆ ರೀ ಮನೆಗೆ ಎಷ್ಟು ಮಂದಿ ಇದ್ರಿ ನೀವು. ಎರಡು ಮಂದಿ ಅಂದ್ರೆ ಪಟ್ಟನ್ ಕೊಡ್ತಾರೆ ರೀ. ನಾಲ್ಕು ಮಂದಿ ಐದು ಮಂದಿ ಹಿಂಗೆ ಎಲ್ಲಾರ ಹಾರಂದ್ರೆ ಭಾಳ ಅಂದ್ರೆ ಭಾಳ ವಿಚಾರ ಮಾಡ್ತಾರೆ ರೀ ಸಿಟ್ಯಾಗ ಏನು ಕೇಳ್ತಾರೆ.
ವಿಚಾರ ಮಾಡ್ತಾರೆ. ಅದ್ರಾಗ ಆಯಿ ಮುಕ್ಕೊಂಡಲ್ಲೇ ಮಾಡ್ತೀವಿ. ಹಂಗಾಗಿ ಅಲ್ಲಿ ನಾವು ವರ್ಷಕ್ಕೊಮ್ಮೆ ರೂಮ್ ಖಾಲಿ ಮಾಡೋರು, ನಮ್ಮ ಪರಿಸ್ಥಿತಿ ಹಿಂಗೆ. ಹಂಗಾಗಿ ಬೇಡವ, ನಾವು ಹಳ್ಳಿಗಡ್ದಾಗ ಇರ್ತೀನಿ, ಇಲ್ಲೇ ಇರಿ ಅಂತೇಳಿ ಅವರಿಬ್ರು ಅಲ್ಲೇ ಹೋಗಿದ್ದು ರೀ. ಅದು ನೋಡ್ರಿ ನಿಮ್ಮ ಮನೆಯಲ್ಲಿ ಸೋರ್ತಿತ್ತು ರೀ ಫ್ರೆಂಡ್ಸ. ಅದು ಅವ್ರು ಅಲ್ಲೇ ಇದ್ದು ರೀ. ಅದ್ರ ಸಲಿಂದ ಆಯಿ ಸಲಿಂದ ಅಲ್ಲೇ ಇದ್ದರು. ಇಲ್ಲ ಇಲ್ಲಿ ಸಿಟ್ಯಾಗ ನಾವು ಹಿಂಗೆ ಸ್ವಂತ ಮನೆ ಇದ್ರೆ ಏನು ಅನ್ಸಲ್ಲ ರೀ. ನಮ್ಮ ಮನ್ಯಾಗ ಎಲ್ಲರ ಒಂದು ಆಯಿ ಒಂದು ಸಪ್ರೇಟ್ ಮಾಡಿ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಬಟ್ ನಮಗೆ ಸ್ವಂತ ಇರ್ಲಿಕ್ಕೆ ಜಾಗ ಇಲ್ಲ ಇಲ್ಲಿ. ನಾವೇ ವರ್ಷಕ್ಕೊಮ್ಮೆ ಖಾಲಿ ಮಾಡೋರು.
ಆದ್ರೂ ಒಂದು 2 ವರ್ಷ ಅಲ್ಲಿ ಅಪಾರ್ಟ್ಮೆಂಟ್ನಾಗ ತೊಗೊಂಡಿದ್ದಿತ್ತು ರೀ. ಭಾಳ ಕಷ್ಟ ಬತ್ತ ಹಳೆ ನಂಗೆ.
ಇದ್ದು
ದೇಣೆ ಅಂದ್ರೆ ದೇಣೆ ಐತ್ರಿ ರೊಕ್ಕಿನ ಸಲ್ಯಾಕ ಸಾಲ ರೀ.
ಸಾಲ ಆಯಿತು ಅಮ್ಮ ಅಪಾರ್ಟ್ಮೆಂಟ್ನಾಗ ಇದ್ದೇವ್ರಿ ಅವಾಗ.
ನನಗೆ ಇರ್ಲಕ್ಕ ಆಳಾಗ ರೀ 4,500 ಪಗಾರ ಐತ್ರಿ. 4,500 ಪಗಾರ ಮತ್ತು ಭತ್ತ 200 ಹಿಂಗೆ ಇದು ಇತ್ತು ರೀ. ಎಲ್ಲ ಕೂಡ ಒಂದು 10,000 ಪಗಾರ ಬಿದ್ದಿರಿ. 10,000ನಾಗ 4,500 ಇದು ಮನೆ ಬಾಡ್ಗೆ, ರಾಶನ ಅದು ಇದು ಅನ್ನೋರ್ದಾಗ ರೀ ಏನೂ ಸಾಲ್ತಿದ್ದಿಲ್ಲ. ಅದಕ್ಕೆ ಅವ್ವ ಏನಂದಳು, ಇಲ್ಲಿ ಇರೋದು ಬೇಡ ಅಂತೇಳಿ ಊರ ಕಡೆ ಹೊಂಟೋದ್ರ ನನಗೆ ಹೈರಾಣ ಆಗ್ಬೇಡತ್ತೇಳಿ. ಅದಕ್ಕೆ ಅಲ್ಲಿದ್ದು ಮನೆ ಬಿಟ್ಟು ಕಿಸಿಂದ್ರೆ ಇಲ್ಲೇ 2,000 1,500 ಈ ಥರ ರೂಮ್ನಾಗ ಇರ್ಲಕತ್ತೀರಿ. ಏನು ಮಾಡ್ತೀರಿ?
ಇಲ್ಲಿ ಇರ್ತೇವ್ರಿ ಅವ್ರು. ಅದಕ್ಕೆ ಹಳ್ಳಿಗಡ್ನ ಅಂದ್ರೆ ಹಳ್ಳಿಗಡ್ನೆ ಮನೆ ಬಾಡಿಗೆ ಇರಲ್ರಿ. ಅಂದ್ರೆ ಆಯಿ ಅಷ್ಟು ಹಚ್ಕೊಂಡಾರ ಅಲ್ಲಿ ಊರನ್ ಮಂದಿ. ಅಲ್ಲಿ ಬಾಡಿಗೆ ಪಿಡಿಗೆ ಏನು ತೊಗೊಂಗಿಲ್ರಿ ಆಯಿಗ ಅಷ್ಟು.
ಅಲ್ಲಿ ಏನು ತೊಳಲ್ಲ, ಯಾರು ತೊಳಲ್ಲ.
ಅಲ್ಲಿ ಅಟ್ಟು ಇಡೀ ಊರಿಗೆ ಗೊತ್ತ್ರಿ ಆಯಿ ಏನಂತೇಳಿ. ಭಾಳ ಎಲ್ಲ ಕಡೆ ಓಡಾಡ್ತೀವಿ, ಎಲ್ಲ ಕಡೆ ಮಾಡ್ತೀವಿ. ನಾ ಏನು ಲಗ್ನದಾಗಂತೂ ಆಯಿ ಕಣ್ಣು ಕಾಣಿಸ್ತೀವಿ ಕಮ್ಮಿ, ಕಿವಿ ಮಾತ್ರ ಕೂರ್ ಕೇಳಿಸ್ತೀವಿ, ನಡ್ಲಿಕ್ಕೆ ಬರ್ತಿದ್ದಿಲ್ಲ ಅಷ್ಟೇ ರೀ. ನನ್ನ ಮದುವೆಗೆ 13 ವರ್ಷ ಐತ್ರಿ ಈಗ. ಆಮೇಲೆ 3 ವರ್ಷ ನಿಂತಿದ್ರು. ಆಮೇಲೆ ಅವ್ರು ಆ ಕಡೆ ಹೋಗಿ ನಿಂತು ಬಿಟ್ಟರು ಫ್ರೆಂಡ್ಸ. ಹಾಗಾಗಿನೇ ಆಯಿಗೆ ಅತ್ತಿಗೆ ಇಲ್ಲಿ ಇಟ್ಕೊಂಡಿಲ್ಲ. ಇದೇ ಪ್ರಾಬ್ಲಮ್ ಕಲ ಕೇಳಿದ್ರು, ನೀವು ಯಾಕೆ ನಿಮ್ಮ ಮನೆಗೆ ಇಟ್ಕೊಂಡಿಲ್ಲ ಅಂತೇಳಿ. ಇದೇ ಕಾರಣಕ್ಕೆ ಅವ್ರಿಗೆ ಇಟ್ಕೊಂಡಿದ್ದಿಲ್ಲ ರೀ. ಇಲ್ಲಿ ಸಿಟಿ ಅದಲ್ರಿ ಫ್ರೆಂಡ್ಸ್, ಹಂಗಾಗಿ ಇಟ್ಕೊಂಡಿಲ್ಲ. ನಾವೇ ಅಂದ್ರೆ ತಿಂಗಳಿಗೆ ಒಮ್ಮೊಮ್ಮೆ ಹೋಗಿ ಮಾತಾಡಿಸಿ ಆಯಿ ದವಾಖಾನೆ ಅಂದ್ರೆ ಆಯಿ ನಡ್ಯಕ್ಕೆ ಬರ್ತಿದ್ದಿಲ್ಲ ರೀ. ಹಂಗಾಗಿ ಕ್ರೋಜರ್ನಾಗ ಇವ್ರು ಹೊತ್ಕೊಂಡು ಒಯ್ದು ಹೊತ್ಕೊಂಡು ತಂದು ದವಾಖಾನೆ ತೋರಿಸಿ ಮತ್ತು ಅವು ಎಲ್ಲ ಮಾಡಿಸಿ ಮನೆಗೆ ತಂದು ಬಿಡ್ತೀರಿ. ತಿಂಗಳಿಗೊಮ್ಮೆ ಹೋಗಿ ಮಾತಾಡಿಸಿ ಮಾಡಿ ಬರ್ತಿದ್ದೆವು.
ಈಗ ಒಮ್ಮೆ ಸಡನ್ನಾಗಿ ಆಯಿ ಹಿಂಗೆ ಬಿಟ್ಟು ಹೋದ್ರೆ ಅದು ಒಂದು ಬೇಜಾರು ಏನಂದ್ರೆ ಇವು ಲಾಸ್ಟ್ ಟೈಮ್ನಾಗ ಇರಬೇಕಾಗಿತ್ತು. ಲಾಸ್ಟ್ ಟೈಮ್ನಾಗ ಅದು ಭಾಳ ಬರ್ತೀನಿ ಭಾಳ ಟ್ರೈ ಮಾಡಿದ್ರು ಬ್ಯಾಡ ಅಂದ ನಾವೇ. ಅದು ಟೈಮ್ನಾಗ ಇವ್ರ ಕೈ ಮ್ಯಾಗ ಎಲ್ಲ ಆಗ್ಬೇಕಂತ ಭಾಳ ಇತ್ತು. ನಮ್ಮ ಭಾವ ಬಂದರೆ ಅವರಿಗೆ ತಲೆ ಬೋಳ್ಸಿ, ಆಯಿ ಗಂಡ್ಸು ಮಕ್ಳು ಇಲ್ಲರಿ, ನಮ್ಮ ಅತ್ತಿ ಒಬ್ಬಾಕಿನೇ, ಗಂಡ್ಸು ಮಕ್ಳು ಇಲ್ಲ, ಇವರೇ ಎಲ್ಲ ಮೊಮ್ಮಕ್ಕಳೇ ಎಲ್ಲ ಆಯಿಗೆ. ಅದಕ್ಕೆ ನಮ್ದು ಮಾಮ, ನಮ್ಮ ರಾಜ ಸಂಜು ಮಾಮನ ತಲೆ
ನಮ್ಮ ದೊಡ್ಡ ಅಣ್ಣ ರೀ, ದೊಡ್ಡ ಅಣ್ಣನೇ ಎಲ್ಲ ವಿಧಿ ಪೂರ್ಣ ಮಾಡ್ಯಾರ ರೀ.
ತಲೆ ಅದು ಬೋಳ್ಸ್ಕೊಂಡು ಎಲ್ಲ ಅವರೇ ಮಾಡಿದ್ರು ರೀ ಫ್ರೆಂಡ್ಸಲ್ಲಿ. ಮಾಡಿಸ್ಕೊಂಡು ಮುಗಿಸ್ಕೊಂಡು ಸಿನ್ಕಿ ಎಲ್ಲ ಅವರು ಹೋದ್ರು. ಇವತ್ತು ನಾಲ್ಕನೇ ದಿನ ರೀ. ಮತ್ತು ಈ ನಂಬಲ್ಲಿ 13 ದಿನಕ್ಕೆ ಮಾಡ್ತಾರೆ.
10ನೇ ದಿನಕ್ಕೆ ಪಿಂಡದಾನ ಮಾಡ್ತಾರೆ ರೀ.
ಹ್ಞೂ.
13ನೇ ದಿನಕ್ಕೆ ಇದು ಮಾಡ್ತಾರೆ ದಿನ.
ಮಾಡ್ತಾರೆ.
ಆ ದಿನ ನೈವೇದ್ಯ ತೋರಿಸಿ ಫೋಟೋಗೆ ಪೂಜೆ ಗೀಜೆ ಮಾಡ್ತಾರೆ.
ಮಾಡ್ತಾರೆ, ಏನೇನೋ ಮಾಡ್ತಾರೆ, ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಅದೆಲ್ಲ ಮಾಡ್ಬೇಕ್ರಿ. ಎಲ್ಲ ಮುಗಿಸ್ಕೊಂಬಂದ್ವಿ. ಅದು ಒಂದೇ ನೋಡೋದು ಬಿಟ್ಟಿಲ್ಲ, ಅದೊಂದು ದೇವ್ರು ಮೋಸ ಮಾಡ್ದಂಗೆ ಆಯ್ತು ರೀ ಇರೋ ತನಕ ಎಲ್ಲ.
ಮೋಸ ಅಂತ ಏನಿಲ್ಲ ಬಿಡ್ರಿ, ನನಗೆ ಬೇಜಾರು ಅಂತ ಏನಿಲ್ಲ. ಯಾಕಂದ್ರೆ ಈಗ ನಾವು ನಿಮ್ಗೆ ಏನ್ರ ಮಾಡ್ತೇವೆ ಅಂದ್ರೆ ಅದನ್ನ ನಾವು ಋಣ ತೀರ್ಸ್ಬೇಕಂದ್ರೆ ಅದೊಂದು ದೇವ್ರ ಟೈಮ್ ಕೊಟ್ಟದಿರ್ತಾನೆ ನೋಡ್ರಿ.
ಕೊಟ್ಟಿರ್ತಾನೆ ಆ ಟೈಮ್.
ಆ ಟೈಮ್ನಾಗ ಎಲ್ಲ ನನ್ನ ಕೈಲೆಲ್ಲ ಋಣ ತೀರ್ಸ್ಕೊಂಡಳ ಆಯಿ, ಏನೂ ಇಟ್ಟಿಲ್ಲ.
ಹ್ಞೂ.
ಆದ್ರೆ ನನಗೆ ಹಿಂಗೆ ಅನಿಸ್ತೆ, ನಮ್ಮ ಅಣ್ಣನ ಕಡ್ದು ಏನ್ರ ಅವ್ನ ಕಡ್ದು ಋಣ ಉಳಿದ್ರಿ ಅಂತ ಅದಕ್ಕೆ ಅವ್ನ ಕೈಲಿ ಅದು ಬಾಕಿದೆಲ್ಲ ವಿಧಿ ಮಾಡ್ಕೊಂಡಳ. ಇದು ಒಳ್ಳೇದನೇ, ಅದು ಚಲೋ, ಏನು ಕೆಟ್ಟೇನಾಗಿಲ್ಲ.
ಹ್ಞೂ.
ಅವನಿಗೂ ಹೆಂಗಾದ್ರೆ ಡ್ಯೂಟಿ ಸಲಕ್ ಬರೋದಾಗಲ್ರಿ, ಪುಣೆನಾಗ ಡ್ಯೂಟಿಗೆ ಇರ್ತಾನೆ ಇದಕ್ಕನಲ್ರಿ ಡ್ಯೂಟಿಗೆ ಸುಟ್ಟಿ ಕೊಡೋದಿಲ್ರಿ, ದೊಡ್ಡ ಸಿಟಿ ಅದ ಅಂತೇಳಿ. ನಮ್ಮ ಸೋಲಾಪುರ್ನಾಗ ಏನೈತ್ರಿ, ಸಣ್ಣ ಸಿಟಿ ಅದ, ಅಷ್ಟೇನು ಇದು ಇರ್ಲಿಲ್ಲ ರೀ. ಲಗೇಜ್ ಸುಟ್ಟಿ ಕೇಳಿದ್ರೆ ಕೊಟ್ಟು ಬಿಡ್ತಾರೆ.
ಹ್ಞೂ, ನಮ್ಮದೇ.
ಅವನಿಗೆ ಸುಟ್ಟಿ ಕೊಡಲ್ಲ, ಅದಕ್ಕೆ ಅವನಿಗೆ ಬರೋದಾಗಲ್ಲ ಹೆಚ್ಚ್ರಿ. ಅಂದ್ರೆ ಇದೊಂದು ಅವನಿಗೆ ಅವನ ಕಡೆ ಏನ್ರ ಋಣ ಉಳಿದ್ರಿ ಅಂತ ಅದಕ್ಕೆ ಅವನಿಗೆ ಅವ್ನ ಕೈಲಿ ಕೆಲಸ ಮಾಡ್ಕೊಂತಾನಲ್ಲ ಅಜ್ಜಿ ಅಂತೇಳಿ ನನಗೆ ಹಿಂಗೆ ನಂಬಿಕೆ ನಂದು.
ಇಷ್ಟೆಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ. ಆಯ್ತಂದ್ರೆ ಸಂಡೆ ತೀರ್ಕೊಂಡಾರ. ಇವತ್ತಿಗೆ 4 ದಿನ ಇತ್ತು ಆಯಿ ತೀರ್ಕೊಂಡು. ಹಬ್ಬನೂ ಮಾಡಪ್ಲೇ ಇಲ್ಲ ನಾವು ಹಬ್ಬ. ಈಗ ನಿನ್ನೆ ಹಾಂ ಇದು ರಂಗ ಪಂಚಮಿ ಐತ್ರಿ.
ನಾಗಪಂಚಮಿ ಸ್ವಾಮಿ, ರಂಗ ಪಂಚಮಿ ನಾ
ನಾಗ ಪಂಚಮಿ, ನಾಗ ಪಂಚಮಿ ರೀ. ಜೋಕಾಲಿ ಆಡೋದನ್ನ ನಾಗರಿಗೆ ಹಾಲು ಎರೆದಿತ್ತು.
ಜೋಕಾಲಿ ಹಬ್ಬ.
ನಾವೇನು ಮಾಡಿಲ್ಲ ರೀ ಮನ್ಯಾಗ, ಹೋಳ್ಗೆನೂ ಮಾಡಿಲ್ಲ. ಪೂಜೆ ಅಂತೂ 41 ದಿನ ನಡೆಯಲ್ರಿ. ಬಟ್ ಬೇರೆಯವರು ಮನ್ಯಾಗೆಲ್ಲ ಹಿಂಗೆ ಅಟ್ಟೆ 3 ದಿನ 4 ದಿನ ಇಲ್ಲ 13 ದಿನ ಇದ್ದಿರ್ಬೇಕು. ಬಟ್ ನಮ್ಮ ಮನ್ಯಾಗ ನಮ್ಮ ಮಂದ್ಯಾಗಂತೂ ಒಂದು 41 ದಿನ ಪೂಜೆ ಮಾಡಪ್ಲೇ ಇಲ್ರಿ.
ಏ ನಮ್ಮ ಮಂದ್ಯಾಗಿಲ್ಲ
ಹ್ಞೂ, ನಮ್ಮ ಮನ್ಯಾಗ ಅಷ್ಟೇ. ಇಲ್ಲ, ನಮ್ಮ ಮನ್ಯಾಗ ಮಾಡಲ್ಲ ಅಂತ್ರಿ.
41 ದಿನ ಇಲ್ಲ, ಬಾಕಿದವ್ರು ಮಾಡ್ತಾರೆ ಪೂಜೆ. ನಮ್ಮ ಮನ್ಯಾಗ ಅಯ್ಯಪ್ಪ ಸ್ವಾಮಿನ ಅಂತೇಳಿ ನಡೆಯಲ್ಲ ನಮ್ಗೆ 41 ದಿನ ಪೂಜೆ. ಬಾಕಿದವ್ರು ಮಾಡ್ತಾರೆ 13 ದಿನ ಆಗನ್ ಪೂಜೆ ದೇವ್ರು.
ಮಮ್ಮಿನ ಏನು ಅದಕ್ಕಂದ್ರೆ.
ಏ ಇಲ್ಲ, ನಡೀತದೆ ಎಲ್ಲರಿಗೆ.
ಹ್ಞೂ.
ನಾ 13ನೇ ದಿನ ಆಯ್ತಲ್ಲ ಪೂಜೆ ಮಾಡ್ತಾರೆ ಸ್ಟಾರ್ಟ್ ಎಲ್ಲರೂ ನಡೀತ.
ರಾಜಮಾಮ ರೀ.
ನಮ್ಮ ಮನೆ ಆಳಾಗ ನಮ್ಗೆ ಗೊತ್ತಿದ್ದಿತ್ತಿಲ್ಲ, 41 ದಿನ ತನಕ ನಡೆಯಲ್ಲ ಅಯ್ಯಪ್ಪ ಸ್ವಾಮಿ ಪೂಜೆ.
40 ಮಾಡ ಅಯ್ಯಪ್ಪ ಸ್ವಾಮಿ ಇದು ನಡೆಯಲ್ ಬಿಡ್ರಿ.
ನಾವು ಪೂಜೆ ಮಾಡ್ತೀವಲ್ಲ, ಅದಕ್ಕಂದು ಪೂರ್ಣ ಸ್ಟಾಪ್ ಮಾಡ ಅಂತಾರೆ ನಮ್ಮ ಗುರುಸ್ವಾಮಿ. 41 ದಿನದ ಪೂಜೆನೇ ಮಾಡಬೇಡ ಅಂದರು. ಇದು ಇರ್ತಲ್ಲ, ಶುದ್ಧಿ ಇರಲ್ಲ,
ಹ್ಞೂ. ಅದಕ್ಕೆ ಹ್ಞೂ, ಈಗ ಸೌತುಕಾದ್ರೆ ಹಬ್ಬ ಮಾಡಪ್ಲೇ ಇಲ್ಲ, ಏನೂ ಇಲ್ಲ.
ಸೂತ್ಕಿ ಇರ್ತದೆ ಮನ್ಯಾಗ.
ಈಗ ಏನು ಸದ್ಯಕ್ಕಂತೂ.
ಮತ್ತು ನಾ ಎಲ್ಲಿ ಟೂರ್ಗೆ ಹೋದೊಳಗೆ ನನಗೆ ಯಾಕೆ ಗುಡ್ಯಾಗ ಹೋಗಂಗಿಲ್ಲ, ನಡೆಯಲ್ಲ.
ಹ್ಞೂ, ಏನೂ ಇಲ್ರಿ. ಮತ್ತು ಇವ್ರು ಪೂಜೆ ಮಾಡ್ತಾರಲ್ರಿ ಅಯ್ಯಪ್ಪ ಸ್ವಾಮಿದು.
ಹಾಂ, ನಂದು ನೋಡ್ರಿ 41 ದಿನ ಪೂಜೆ ಇಲ್ರಿ. ಸಂಜೆ ಮಾಡಿ 6 ಗಂಟೆ ಆಯ್ತಂದ್ರೆ ನಾನು ನೀರು ಕುಡ್ಲಾರ್ದೆ ಇರ್ತೀನಿ ನೋಡ್ರಿ, ಪೂಜೆ ಮಾಡ್ಲಾರ್ದೆ. ಅದು ಭೀ ನನ್ನ ಸ್ಟಾಪ್ ಆಯ್ತು. ಅದ್ರದಿಂದ ಭೀ ಭಾಳ ದುಃಖ ಆದ್ ನನಗೆ. ಅದಕ್ಕಿಂತ ಹೆಚ್ಚಿಗೆ ದುಃಖ ಆಯಿ ಹೋದದೈತೆ ರೀ.
ಆಯಿ ಹೋಗಿದ್ದೀರಿ, ಯಾಕಂದ್ರೆ ಅದು ಮಾಡ್ಬೋದು ಮತ್ತೆ ಹೊಳ್ಳಿ.
ಆಕಿನೂ ನನಗೆ ಒಂದು ದೇವ್ರ ಥರನೇ ರೀ.
ಆಯಿ ಮತ್ತೇನಂದ್ರ ಉಪವಾಸ ಮಾಡ್ತೀವ್ರಿ.
ಉಪವಾಸ ನೋಡ್ರಿ, ನಿರಂಕಾರ ಉಪವಾಸ ಅಂದ್ರೆ ಆಕಿಂದ ಹೆಂಗದ, ಆಟ್ವಾಡ್ನಾಗ 7 ದಿನ ಇರ್ತಾವ್ರಿ. 7 ದಿನದಾಗ ಆಕಿ 4 ದಿನ ನಿರಂಕಾರ ಉಪವಾಸ ರೀ. ನಿರಂಕಾರ ಉಪವಾಸ ಅಂದ್ರೆ ಮುಂಜಾನೆ ಸಂಜೆ ಮಾಡ್ತಾನೆ ನೀರಿನ ಮೇಲೆ ಇರ್ತಿಲ್ರಿ, ಏನೂ ತಿನ್ನೋದಿಲ್ಲ. ಸಂಜೆ ಮಾಡಿ ಲೈಟ್ಲಿ ಸ್ವಲ್ಪ ಉಪ್ಪಿಟ ಇಲ್ಲಾಂದ್ರೆ ಬಗರ್ ತಿಂತಿಳ್ರಿ. ಮತ್ತು ಬಾಕಿ ದಿನ ಏನದ ಉಪವಾಸ ಮಾಡ್ತಿಳು ಒನ್ ಟೈಮ್, ಅದು ಭೀ ಉಪವಾಸ ರೀ. ಬಾಕಿದ 3 ದಿನ ಭೀ ಅದು ಭೀ ಉಪವಾಸ ಮಾಡ್ತಿಳು. ಅದು ಏನ ಒನ್ ಟೈಮ್ ಊಟ ಮಾಡಿ ಹಂಗೆ ನೋಡ್ಲಿಕ್ಕೆ ಹೋದ್ರಕಿ ಕಂಟಿನ್ಯೂ ಉಪವಾಸನಾಗೆ ಇದ್ದಪ್ಲೆ ಇರ್ತಿಳ್ರಿ.
ದೇವ್ರಿಗೆ ಅಷ್ಟು ಮಾಡಲ್ಲ.
ದೇವ್ರಿಗೆ ಅಷ್ಟು ಇದು ಮಾಡ್ಯಾಳ ಅಂತೇಳಿ ನಮಗೆ ರಿಟರ್ನ್
ಚಲೋ ಜೀವನ ಚಂದ ಸಾಗ್ಯದ್ರಿ. ಬಟ್
ನಮ್ಗೆ ಒಂದಿನ ದವಾಖಾನೆ ಇಲ್ಲ, ಏನ್ರ ಇಲ್ರಿ, ಏನು ಏನೂ ಇಲ್ಲ ನೋಡ್ರಿ. ಆಯಿ ಪುಣ್ಯದಿಂದ ಎಲ್ಲ ನಮ್ದು ಎಲ್ಲ ಚಲೋ ಅದ್ರಿ.
ಅದು ದೇವ್ರಿಗೆ ಅದು ಯಾರು
ಅಂತ ಆಯಿ ಸಿಗಲ್ರಿ ಮತ್ತೆ ಯಾವಾಗ.
ಯಾರು ಏನಾಗಿ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ನಮಗೆ ಆರಾಮಿಲ್ಲ, ಯಾಕೆ ಉಪವಾಸ ಮಾಡೋಕೆ?
ನಾವು ಸಣ್ಣವಿರತನ ಒಂದು ನಿಮ್ಮ ಮಾತು ಹೇಳ್ತೀನಿ ರೀ ಫ್ರೆಂಡ್ಸ್, ಕೇಳ್ರಿ. ಈಗ ಈಗಿನ ಕಾಲನಾಗ ಹೆಂಗದ, ನಂದೇ ಹುಡುಗರಿಗೆ ನೋಡ್ರಲ್ಲ, ಏನ್ರ ಆಯ್ತಂದ್ರೆ ದವಾಖಾನಿಗೆ ಹೋಯ್ತೀನಿ. ನಮಗೆ ಏನ್ರ ಆಯ್ತಂದ್ರೆ ಒಂದ್ ದಿನ ದವಾಖಾನಿಗೆ ಒಯ್ದಿಲ್ಲ ನಮ್ಮ ಆಯಿ. ಅದ್ರ ಕಾಯಸ ಮುತ್ಯಂದ್ರಿ ಬರೇ ಪ್ರಸಾದ ಹಚ್ತೀವಿ ನಮ್ಗೆ. ಪ್ರಸಾದ ಹಚ್ಕಿಸಿಂದ್ರ ಅದು ದೇವ್ರದ್ದು ಏನೋ ಮಂತ್ರ ಹೇಳ್ತಿಳು. ಆ ಮಂತ್ರ ಹೇಳಿದ್ರೆ ಖಲಾಸ್ ಐತೆ ನೋಡ್ರಿ. ಮುಂಜಾನೆ ತನಕ ಎಲ್ಲ ಕಡಿಮೆನೇ ಆಗ್ಬೇಕು. ಒಂದಿನ ದವಾಖಾನಿಗೆ ಒಯ್ದಿಲ್ಲ ನಮ್ಗೆ ಆಯಿ.
ಬಟ್ ನಾವು ಒಯ್ಯಲ್ರಿ ಅಷ್ಟು ಮಂದಿ ಒಯ್ದಂಗ ನಮ್ಮ ಪಾರ್ಗಳಿಗೆ.
ಹಾಂ, ನಮ್ಮ ಪಾರ್ಗಳಿಗೆ ಇಲ್ಲ ಬಿಡ್ರಿ.
ಕಮ್ಮಿ ರೀ, ಎಲ್ಲ ದೇವ್ರ ಆಶೀರ್ವಾದ ಸುಮ್ಮನೆ.
ಬರೇ ಬರೇ ಸರ್ದಿ ಕೆಮ್ಮ ಇಟ್ಟೆ ನೋಡ್ರಿ ಅವ್ರಿಗೆ.
ಏನ್ರಿ ಹಿಂಗಿದ್ರೆ, ಇಲ್ಲಾಂದ್ರ ಜಾಸ್ತಿ ದವಾಖಾನೆ ಅಂತೂ ಕಮ್ಮಿ ರೀ. ಆ ವಿಷಯದಾಗ
ಚಲೋನೇ ಅದ ರೀ ದೇವ್ರದ್ದು.
ಪುಣ್ಯ ಮಾಡಿ ಬಂದಂಗ್ರಿ. ಯಾಕಂದ್ರೆ ಒಂದು ಏನಾದ್ರು ಪ್ರಾಬ್ಲಮ್ ಆದ್ರೆ 40,000, 50,000, 60,000 ದವಾಖಾನೆ ಹಾಕಿದ್ರೆ ರಗಡ್ ಬಂದಾರ ಮಕ್ಳಿಗಾಗಲಿ. ಡೆಲಿವರಿಗಂತೂ ಒಂದು ಒಂದು ರೂಪಾಯಿ ಖರ್ಚು ಬಂದಿಲ್ಲ.
ಎಲ್ಲ ನಾರ್ಮಲ್ ಡೆಲಿವರಿ ಎಲ್ಲ.
ಎಲ್ಲರೂ ಚೆನ್ನಾಗಿ ಅಂದ್ರೆ ಎಲ್ಲ ಚಲೋ ಆಗ್ಯದ್ರಿ. ನಮ್ಮ ಮಕ್ಳಿಗೆ ಆ ರೀತಿ ಏನಿಲ್ಲ. ಏನಾದ್ರೆ ಅದು ನಮಗೆ 3 ದಿನ 4 ದಿನ ನೋಡ್ತೀವಿ, ಕಮ್ಮಿ ಅನಿಸ್ತಿಲ್ಲ ಅಂದ್ರೆ ಏನೋ ಸ್ವಲ್ಪ ಹೋಗಿ ದವಾಖಾನೆ ತೋರ್ಸ್ಕೊಂಡ್ ಬರ್ತೀವಿ. ಅವತ್ತು ಏನು ರೀ ಗೊತ್ತಿಲ್ಲ, ಆಯಿ ತೀರ್ಕೊಂಡ ದಿನ ನಮ್ಮ ಇಜ್ಜಿ ಉರಿ ರೀ, ಇಜ್ಜಿ ಗೊಬ್ಬರ ಬಿಟ್ಟವ್ರಿ. ಆಯಿ ತೀರ್ಕೊಂಡ ದಿನಾನೇ ಅವ್ನಿಗೆ ಗೊಬ್ಬರ ಬಿಟ್ಟು ಅವ್ನಿಗೆ ಉರಿ. ನಮ್ಮ ವಿರಾಜ್ ಅಂತೂ ಒಯ್ಕೊ ಬಡ್ಕೊ ಮಾಡತ್ತ, ಅವ್ನಿಗೆ ಕಿವಿ ಹೊಡ್ಲಿಕ್ಕೆ ಕಂಡಪಟ್ಟಿ. ಆ ಕಡೆ ಆಯಿಗೆ ಆ ಕಡೆ ಸುಡ್ಲಿಕ್ಕೆ ಒಯ್ದು ಬಿಟ್ರೆ ಅವ ಹೇಳಕತ್ತಾನ ಸೋನ, ಮಮ್ಮಿ ಕಿವಿ ಹೊಡ್ಲತ್ತದ, ಕಿವಿ ಹೊಡ್ಲತ್ತದ, ಕಿವಿ ಹೊಡ್. ಅವ ಕಿವಿ ನಾವು ಇಜ್ಜಿ ಉರಿ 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 ಮೈಯೆಲ್ಲ ಗೊಬ್ಬರ ಎದ್ದು ಬಿಟ್ಟವ್ರು ಅವ್ನಿಗೆ ಅವತ್ತಿನ ದಿನಾನೇ. ಏನು ಮಾಡೋಕ್ಕಾಗಿಲ್ಲ ರೀ ನಮ್ಗೆ, ಏನು ತಿಳಿಯಲ್ದು ಏನು ಮಾಡ್ಬೇಕಂತೇಳಿ. ಅಂದ್ರೂ ಆಯಿ ಹಂಗೆ ಸುಟ್ಟು ಬರ್ರಿ ಬೇಡನ. ನಮ್ಮ ತಮ್ಮ ಬೇರೆ ಬಿಟ್ಟು ಬಂದಿನಲ್ಲ ಮಣ್ಣಿಗೆ, ನಾವು ವೀರೇಶ್ ತಮ್ಮ ಬಂದಿದ್ದ, ಅವ್ನು ಕೂಡ ಹಂಗೆ ಅಲ್ಲಿ ಗಾಡಿ ಮ್ಯಾಗ ಬಂದು ದವಾಖಾನೆ ತೋರಿಸಿ ನನಗೆ ಇಲ್ಲಿ ಬಿಟ್ಟು ಹೋಗ್ಬಿಟ್ಟನ್ರಿ ಫ್ರೆಂಡ್ಸ್. ಅವ ನಿಂದಿರ್ಲಿಲ್ಲ ರೀ ನಾ ಜಾಸ್ತಿ. ನಮ್ಮ ಹುಡುಗರಿಗೆ ಆರಾಮಿದ್ದಿಲ್ಲ, ಹಂಗಾಗಿ ನಾನು ನಿಂದಿರಲಿಲ್ಲ ಜಾಸ್ತಿ. ಅದಕ್ಕಾಗಿಯೇ ಬಂದುಬಿಟ್ಟೆವ್ರಿ ಜಲ್ದಿ. ಈಗ ಮುಂದೆ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೆ ರೀ. ಮುಂದೆ ಈಗ ಏನು ಹೇಳ್ಬೇಕಂತ ತಿಳಿಯಲ್ರಿ ನಿಮಗೆ. ಇಷ್ಟೆಲ್ಲ ಆಗ್ಯದ, ಬಟ್ ಇವರು ದುಃಖ ಇನ್ನೂ ಕಮ್ಮಿ ಹೋಗಲ್ರಿ ಅದು. 4 ದಿನ ಆಯ್ತು ಅಂದ್ರೂ ಹೋಗಲ್ರಿ, ಎಲ್ಲ ನೆನ್ಪು ಬರ್ತಿತ್ತು ಹಿಂದಿಂದೆಲ್ಲ. ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ, 2 ದಿನ ಆಯಿತು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನಾವು ಇದ್ರಾಗ ಇದು ಬಿಟ್ಟಿವಿ. ಭೀಮನ ವಂಶಿ ಮಾಡಿದ್ರಿ, ಅದನ್ನು ವೀಡಿಯೋ ಹಾಕೋಕ್ಕಾಗಿಲ್ಲ. ಅದ್ರದ್ದು ಮಾಡಿದ, ಬಟ್ ಅದು ಅವಾಗೇ ಮಾಡೀನಿ ನಾನು. ಅದಾದ್ಮೇಲೆ ಆಯಿ ತೀರ್ಕೊಂಡಿದ್ದು ಶನಿವಾರ ದಿನ ಇತ್ತದು. ಅದಾದ್ಮೇಲೆ ಆಯಿ ತೀರ್ಕೊಂಡಿದ್ದು. ಮುಂದೆ ಏನು ಹಬ್ಬ ಗಿಬ್ಬ ಇತ್ತು, ಏನು ಮಾಡಪ್ಲೇನೆ ಇಲ್ಲ ರೀ. ಎಷ್ಟು ದಿನ ಹಬ್ಬ ಮಾಡಬಾರ್ದು ನಾವು?
41 ದಿನ.
ಅಷ್ಟೇ ರೀ. ಅದೇನು ಮಾಡಪ್ಲೇ ಇಲ್ರಿ ಫ್ರೆಂಡ್ಸ.
ಓಕೆ ರೀ, ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನೋಡೋಣ, ಮುಂದಿನ ಬ್ಲಾಗೆಲ್ಲ ಶೇರ್ ಮಾಡ್ಕೊತೀನಂತ ಏನೇನಾಗತ್ತೆ ಅಂತೇಳಿ. ಬಟ್ ಅದೊಂದು ಸ್ವಲ್ಪ ವಿಡಿಯೋ ಹಾಕ್ಯಾರ ರೀ, ಮಾಡ್ಕೊಂಡಾರ ಇವರು ಐದು ಅಂದ್ರೆ.
ಅದು ಸ್ಕ್ರೀನ್ ಶೇರ್ದಾಗ ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತಾಳ್ರಿ, ನೋಡ್ರಿ.
ಬಿಡ್ತೀರಿ ಅಂದ್ರೆ ಇವ್ರು ತೀರ್ಕೊಂಡ ದಿನ ಅವತ್ತು ವಿಡಿಯೋ ಕಾಲ್ ಮಾಡಿದ್ದೇವಲ್ಲ ರೀ, ಅವಾಗ ಒಂದು ಸ್ವಲ್ಪ ಏನೋ ವಿಡಿಯೋ ಮಾಡ್ಕೊಂಡ್ರ ಹತ್ರ ಅದೇ ಒಂದು ಸ್ವಲ್ಪ ಹಾಕ್ತೀನಿ ರೀ. ಹಾಕ್ಬೇಕೋ ಇಲ್ಲೋ ಗೊತ್ತಿಲ್ಲ ಅದನ್ನು, ಬಟ್ ನೋಡ್ರಿ ಅಂತ ಇದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ ಸಪೋರ್ಟ್ ಮಾಡಿರಿ.
ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ್. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ ವಿಡಿಯೋ, ಮತ್ತು ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ ರೀ. ನೋಡಮ್ರಿ ಏನೇನಾಗುತ್ತೆ ಅಂತೇಳಿ. ಬಾಯ್ ರೀ.
ಓಂ ಶಾಂತಿ.
ಓಂ ಶಾಂತಿ.